ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು TVS ಅವ್ರದ್ದು ಅಪಾಚೆ ಒಂದು RTR 200 4V ಅಂತೇಳಿ ಒಂದು ಬೈಕ್ ಸೇಲಿಗೆ ಬಂದಿದೆ. 2020 ಮಾಡಲು, ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ ಸರ್ ಈ ಗಾಡಿ ಬಂದು. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ದಯವಿಟ್ಟು ಯಾರು ಅರ್ಧಂಬರ್ಧ ವೀಡಿಯೋ ನೋಡಬೇಡಿ, ಯಾಕಂದರೆ ನಿಮಗೆ ಮಾಹಿತಿನೂ ಅರ್ಧಂಬರ್ಧ ಸಿಗುತ್ತೆ. ಹಾಗಾಗಿ ಆದಷ್ಟು ವೀಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಎಲ್ಲ ನೋಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿ. ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರು ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ದು ಕಾಂಟ್ಯಾಕ್ಟ್ ನಂಬರು ಸಹ ಸಿಗುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
ಗಾಡಿ ಸರ್ ಅದು?
ಸರ್, ಇದು Apache RTR 200 ಅಂತ, BS6.
Okay, TVS Apache ಅಲ್ವಾ ಇದು?
ABS. ಹೌದು.
Okay, RTR?
RTR 200 4V ಅಂತ.
ಹ್ಞೂ, ಓಕೆ, ಮಾಡಲ್ ಎಷ್ಟು ಸರ್ ಅಂದರೆ?
ಮಾಡಲ್ 2020 ಸರ್.
ಓಕೆ, ಓನರ್ ಸಿಂಗಲ್ಲಾ?
Single owner sir.
Okay, kilometre ಎಷ್ಟು ಹೊಡಿದೆ ಸರ್?
ಕಿಲೋಮೀಟ್ರು 25 ಚಿಲ್ಲರೆ ಓಡಿದೆ ಸರ್.
ಅಷ್ಟೇನಾ?
ಅಷ್ಟೇ ಸರ್, ಜಾಸ್ತಿ ರನ್ನಿಂಗ್ ಆಗಿಲ್ಲ ಸರ್ ಇದು.
ಓಕೆ, ಎಲ್ಲ ಶೋರೂಮ್ ಕಂಡೀಷನ್ ಆಗಿದೆಯಾ, ಶೋರೂಮ್ ಸರ್ವಿಸಾ ಇಲ್ಲ ಹೊರಗಡೆನಾ?
ಇಲ್ಲ ಸರ್, ಎಲ್ಲ ಶೋರೂಮ್ ಸರ್ವಿಸೇ.
ಪೂರ್ತಿ ಶೋರೂಮ್ ಸರ್ವಿಸಾ?
ಹೌದು.
ಓಕೆ, ಗಾಡೀಲಿ ಟೈರೆಲ್ಲ ಶೋರೂಮ್ ಟೈರ್ಸಾ?
Showroom tyre sir, TVS Euro Grip tyres ಇದೆ.
ಓಕೆ, ಇನ್ನು ಎಷ್ಟು ಪರ್ಸೆಂಟ್ ಇರ್ಬೋದು ಸರ್?
ಬ್ಯಾಕ್ ಒಂದು 30 to 40% ಇದೆ, ಫ್ರಂಟ್ 50% ಇದೆ ಸರ್.
ಓಕೆ, ಈಗ ಗಾಡಿ ಎಲ್ಲ ರನ್ನಿಂಗ್ ಕಂಡೀಷನ್ ಇದೆಯಾ ಸರ್?
ಫುಲ್ ರನ್ನಿಂಗ್ ಕಂಡೀಷನ್ ಇದೆ ಸರ್.
Okay, insurance?
Insurance renewal ಮಾಡ್ಸಿದ್ದೀನಿ sir, next 3 ಇಯರ್ಸ್ಗೆ. 5 years ಮುಗೀತಲ್ಲ ಜನವರಿಲಿ,
ಹಾಂ ಹಾಂ
ರಿನ್ಯೂವಲ್ ಮಾಡ್ಸಿದ್ದೀನಿ ಸರ್.
ಓಕೆ, ಈಗ ಗಾಡಿ ಹೆಂಗಾದ್ರು ತೊಗೊಳೋರು ಏನು ಖರ್ಚಿಲ್ಲ ಸರ್?
ತಗೊಳ್ಳೋರಿಗೆ ಏನು ಖರ್ಚಿಲ್ಲ ಸರ್.
ಓಕೆ, ಮೈಲೇಜ್ ಎಲ್ಲ ಏನು ಬರ್ಬೋದು ಈ ಗಾಡಿ?
ಸರ್, ಮೈಲೇಜ್ ಎಲ್ಲ 40-45 ಬರುತ್ತೆ ಸರ್ ಅಷ್ಟೇ.
40-45 ಬರುತ್ತೆ.
ಹ್ಞೂ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ?
ಇಲ್ಲ ಸರ್, ಅದು full cash.
Full cash, okay. ಈ ಗಾಡಿ ಇರೋದೆಲ್ಲಿ ಸರ್ ಲೊಕೇಶನು?
ಸರ್, ಇದು ತುಮಕೂರು ಹತ್ರ ಇದೆ.
ತುಮಕೂರಿಂದ ಎಷ್ಟು ದೂರ ಆಗುತ್ತೆ?
ತುಮಕೂರಿಂದ ಒಂದು 15-20 ಕಿಲೋಮೀಟ್ರ್ ಆಗುತ್ತೆ ಸರ್.
ಯಾವ ಸೈಡು, ಯಾವ ಊರು?
ಸರ್, ಇದು ಗೊರವನಹಳ್ಳಿ ಬರುತ್ತಲ್ಲ, ಆ ಸೈಡ್ ಇದೆ.
ಹಾಂ ಹಾಂ, ಗೊರವನಹಳ್ಳಿ ಮಹಾಲಕ್ಷ್ಮಿ ಟೆಂಪಲ್ ಸೈಡು.
ಹಾಂ, ಹೌದು.
ಓಕೆ, ಅಲ್ಲಿಗೆ ಬಂದರೆ ಹತ್ರ ಆಗುತ್ತಾ?
ಹೌದು ಸರ್.
ಓಕೆ, ಏನು ಹೇಳ್ತೀರಾ ಸರ್ ಗಾಡಿ ರೇಟು?
ಸರ್, ಗಾಡಿ ರೇಟು 1 ಲಕ್ಷ ಹೇಳ್ತಾ ಇದ್ದೀನಿ, 1,10,000 ಹೇಳ್ತಾ ಇದ್ದೀನಿ, ನೆಗೋಷಿಯಬಲ್ ಇದೆ ಸರ್.
1,10,000 ಹೇಳ್ತಿದ್ದೀರಾ?
ಹೌದು ಸರ್.
ಓಕೆ, ನೀವು ತೊಗೊಂಡೋಗಿ ಎಷ್ಟಿತ್ತು ಗಾಡಿ ಫುಲ್ ಕ್ಯಾಶು?
ಫುಲ್ ಕ್ಯಾಶ್ ನಾವು ತೊಗೊಂಡಿದ್ದು 1,70,000ಕ್ಕೆ ತೊಗೊಂಡಿದ್ದೀವಿ ಸರ್.
70,000, 1,70,000 ತೊಗೊಂಡಿದ್ದಾರೆ. ಈಗ 1,10,000 ಹೇಳ್ತಿದ್ರು.
ಹೌದು ಸರ್.
60,000 ಡಿಸ್ಕೌಂಟ್ ಮಾಡ್ತಿದ್ರ?
ಹೌದು ಸರ್.
ಓಕೆ, ಬಂದಾಗ ಏನಾದ್ರು ಹೆಚ್ಚು ಕಮ್ಮಿ ಆಗುತ್ತಾ?
ಹೌದು ಸರ್, ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ಓಕೆ ಸರ್, ಆಯ್ತು, ಖಂಡಿತ. ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಇದೇ ಹಾಕಿ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ದಯವಿಟ್ಟು ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ಈ ನಂಬರಿಗೆ ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡಲ್ಲ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.